ಶ್ರೀ ಗುರುಗಾಥಾ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ. ಮೂವತ್ತೆಂಟನೆಯ ಅಧ್ಯಾಯ. ಕರೆಯಲಾಕ್ಷಣ ಬಂದು ಬದುಕಿಸಿದ ಶ್ರೀ ಗುರು. ಗುರುಬಂಧುಗಳಿರ, ನಿಮ್ಮೆಲ್ಲರಲ್ಲೂ ದತ್ತನ ಅಂಶವಿದೆ. ಆದ್ದರಿಂದ ನೀವು ಸ್ವಯಂ ಪ್ರೇರಿತರಾಗಿ ಇಲ್ಲಿ ಬಂದಿದ್ದೀರಿ. ನನ್ನನ್ನೂ ನಿಮ್ಮನ್ನೂ ಒಂದೇ ಜಾಗದಲ್ಲಿ ಕುಳ್ಳಿರಿಸಿರುವುದು ಆ ದತ್ತ ಮಹಾಪ್ರಭುವೇ. ದತ್ತ ಭಗವಂತನ ಲೀಲಾ ಸಾಮ್ರಾಜ್ಯವು ಬಹು ವಿಸ್ತಾರವಾದುದು. ಅದರ ಆಳ ಅಗಲಗಳನ್ನು ಅಳೆದವರಿಲ್ಲ. ದತ್ತಾತ್ರೇಯನೇ ಪ್ರಥಮ ಅವಧೂತನು, ಅಗ್ರಗಣ್ಯನು. ಶ್ರೀ ದತ್ತಾವತಾರವು ಶ್ರೀ ಮಹಾವಿಷ್ಣುವಿನ ಆರನೆಯ ಅವತಾರವಾಗಿದೆ. ಮತ್ಸ್ಯ ಅವತಾರವು ಹತ್ತನೇ ಅವತಾರ, ರಾಮಾವತಾರವು ಹದಿನೆಂಟನೆಯ ಅವತಾರ, ಕೃಷ್ಣಾವತಾರವು ಇಪ್ಪತ್ತನೆಯ ಅವತಾರ ಎನ್ನುತ್ತಾ ಭಕ್ತರ ಮುಖಗಳನ್ನು ನೋಡಿದರು. ಹೆಚ್ಚಿನವರ ಮುಖದಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಇತ್ತು. ಸರಿ, ನನಗೆ ಅರ್ಥವಾಯಿತು. ನಾನು ಹೇಳಿದ್ದು ಹೇಗೆ ಸರಿ ಎಂಬ ಪ್ರಶ್ನೆ ನಿಮ್ಮಲ್ಲಿ ಅನೇಕರಿಗೆ ಮೂಡಿದೆ ಅಲ್ಲವೇ? ಅಲ್ಲಿಗೆ ನೀವುಗಳು ಶ್ರೀಮದ್ ಭಾಗವತವನ್ನು ಓದಿಲ್ಲ ಎಂಬುದು ಸ್ಪಷ್ಟವಾಯಿತು. ಭಕ್ತಿರಸದ ಸವಿಯನ್ನು ಚೆನ್ನಾಗಿ ಸವಿಯಬೇಕೆಂದರೆ ಭಾಗವತವನ್ನು ಓದಲೇಬೇಕು. ಭಾಗವತವನ್ನು ಓದದಿದ್ದರೆ ಮಾನವನಾಗಿ ಹುಟ್ಟಿದುದೇ ವ್ಯರ್ಥ. ಇನ್ನಾದರೂ ಈ ಗ್ರಂಥವನ್ನು ನಿತ್ಯ ಪಾರಾಯಣ ಮಾಡಿ ದಿನವೂ ಸ್ವಲ್ಪ ಸ್ವಲ್ಪ ಓದಿ. ಅದರಿಂದ ನಿಶ್ಚಿತವಾಗಿಯೂ ಹೃನ್ಮನಗಳು ಅರಳುತ್ತವೆ. ನೋಡಿರಪ್ಪ, ಶ್ರೀ ಮಹಾವಿಷ್ಣುವಿನ ಅವತಾರಗಳು ಇಪ್ಪತ್ನಾಲ್ಕು. ಅವು ಯಾವುವೆಂದರೆ ಕುಮಾರ, ವರಾಹ, ನಾರದ, ನರನಾರಾಯಣ, ಕಪಿಲ, ದತ್ತಾತ್ರೇಯ, ಯಜ್ಞ, ಋಷಭ, ಪೃಥು, ಮತ್ಸ್ಯ, ಕೂರ್ಮ, ಧನ್ವಂತರಿ, ಮೋಹಿನಿ, ನೃಸಿಂಹ, ವಾಮನ, ಪರಶುರಾಮ, ವೇದವ್ಯಾಸ, ರಾಮ, ಬಲರಾಮ, ಕೃಷ್ಣ, ಬುದ್ಧ, ಕಲ್ಕಿ. ಇವುಗಳ ಜೊತೆಗೆ ಆದಿಪುರುಷ ಮತ್ತು ಹಯಗ್ರೀವ ಅವತಾರ ಸೇರಿ ಒಟ್ಟು ಇಪ್ಪತ್ನಾಲ್ಕು ಅವತಾರವಾಗುತ್ತದೆ. ಇವುಗಳಲ್ಲಿ ಶ್ರೀ ದತ್ತಾತ್ರೇಯರ ಅವತಾರವು ಅಚ್ಯುತಾವತಾರ. ಅಂದರೆ ಈ ಅವತಾರವು ವರ್ತಮಾನದಲ್ಲಿಯೇ ಇರುತ್ತದೆ. ಇದು ಸಮಾಪ್ತಿಗೊಂಡಿರದ ಸಮಾಪ್ತಿಗೊಳ್ಳದ ಅವತಾರವಾಗಿದೆ. ಲೋಕಾರೂಢಿಯ ನಂಬಿಕೆ ಪದ್ಧತಿಗಳನ್ನು ಮೀರಿಯೂ ಧರ್ಮರಕ್ಷಣೆ ಮಾಡುತ್ತಾ ಅದ್ವೈತದ ಅನುಭವ ಮಾಡಿಸಿದವರು ಶ್ರೀ ದತ್ತಾತ್ರೇಯರು. ಇದನ್ನು ದತ್ತಾದ್ವೈತ ಎಂದು ಬಣ್ಣಿಸಲಾಗುತ್ತದೆ. ಶ್ರೀ ದತ್ತಾತ್ರೇಯರನ್ನು ಅವಧೂತ ಎಂದು ಕರೆಯಲಾಗುತ್ತದೆ. ಶ್ರೀ ದತ್ತ ಮಹಾಪ್ರಭುಗಳು ಸ್ಮರ್ತಗಾಮಿಗಳು. ಭಕ್ತರು ಆರ್ತ ಭಕ್ತಿಯಿಂದ ಕೂಗಿ ಕರೆದರೆ ಕ್ಷಣ ಮಾತ್ರದಲ್ಲಿ ಧಾವಿಸಿ ಬಂದು ಭಕ್ತರನ್ನು ಕಾಪಾಡುವರು. ನಮ್ಮ ಗುರುವರ್ಯರಾದ ಅವಧೂತ ಗುರುನಾಥರು ಸ್ಮರ್ತಗಾಮಿಗಳಾಗಿ ಅನೇಕ ಭಕ್ತರನ್ನು ರಕ್ಷಿಸಿದ್ದಾರೆ. ಅಂತಹ ಒಂದು ರೋಚಕ ಪ್ರಸಂಗವನ್ನು ಈಗ ಹೇಳುತ್ತೇನೆ, ಕೇಳಿರಿ. ಎರಡು ಸಾವಿರದ ಒಂಬತ್ತರ ಜನವರಿ ತಿಂಗಳಿನಲ್ಲಿ ಭದ್ರಾವತಿ, ಹಾಸನ ಮತ್ತು ಮೈಸೂರಿನಿಂದ ಹದಿಮೂರು ಮಂದಿ ಗುರುಭಕ್ತರು ಹದಿಮೂರು ಗುರು ಸನ್ನಿಧಿಗಳ ದರ್ಶನಕ್ಕಾಗಿ ಶ್ರೀ ವಿರಜಾನಂದ ಸರಸ್ವತಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮಹಾರಾಷ್ಟ್ರ ಯಾತ್ರೆ ಕೈಗೊಂಡರು. ಯಾತ್ರೆಯ ಕೊನೆಯ ದಿನ ಆ ಭಕ್ತರು ಶ್ರೀ ಬ್ರಹ್ಮಾನಂದ ಮಹಾರಾಜರ ಸಮಾಧಿ ಮಂದಿರವಿರುವ ಕೃಷ್ಣಾ ನದಿ ತೀರದ ನವಾಬಾಗ್ಗೆ ಬಂದು ರಾತ್ರಿ ಅಲ್ಲಿನ ಆಶ್ರಮದಲ್ಲಿ ವಾಸ್ತವ್ಯ ಮಾಡಿದರು. ರಾತ್ರಿ ಮಲಗುವ ಮುನ್ನ ಪರಸ್ಪರ ಮಾತನಾಡಿಕೊಳ್ಳುತ್ತಾ ಬೆಳಿಗ್ಗೆ ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡೋಣ ಎಂದು ನಿರ್ಧರಿಸಿದರು. ಅದು ಚಳಿಗಾಲವಾದ್ದರಿಂದ ಚಳಿಯಲ್ಲಿ ಬೆಳಗ್ಗೆ ಬೇಗ ಏಳಲಾಗದೆ ಹೆಚ್ಚಿನವರು ಮಲಗಿಬಿಟ್ಟರು. ಗುರು ಸನ್ನಿಧಿಯಲ್ಲಿ ಕಾಕಡಾರತಿಗೆ ನಾಲ್ಕೈದು ಮಂದಿ ಮಾತ್ರ ಪಾಲ್ಗೊಂಡರು. ಸ್ವಲ್ಪ ಸಮಯದ ನಂತರ ಸ್ನಾನಕ್ಕೆ ಬಿಸಿ ನೀರು ಸಿದ್ಧವಾಗಿತ್ತು. ಎಲ್ಲರೂ ಬಿಸಿ ನೀರಿನ ಸ್ನಾನ ಮಾಡಿ ಕುಳಿತರು. ನಂತರ ಕೃಷ್ಣಾ ನದಿವರೆಗೆ ಹೋಗಿ ನದಿ ನೀರನ್ನು ಪ್ರೋಕ್ಷಿಸಿಕೊಂಡಾದರೂ ಬರೋಣ ಎಂದು ನದಿ ಕಡೆಗೆ ಹೊರಟರು. ಅಲ್ಲಿರುವ ಕೆಲವರು ಸ್ವಲ್ಪ ದೂರದವರೆಗೆ ಬಂದು ಆಶ್ರಮಕ್ಕೆ ವಾಪಸಾದರು. ಆರೇಳು ಮಂದಿ ಮಾತ್ರ ಮುಂದೆ ಹೆಜ್ಜೆ ಹಾಕಿ ಗಣೇಶವಾಡಿ ಪ್ರದೇಶಕ್ಕೆ ಬಂದು ಅಲ್ಲಿಂದ ಮುಂದೆ ತಗ್ಗಿನ ಪ್ರದೇಶದಲ್ಲಿದ್ದ ಕೃಷ್ಣಾ ನದಿ ತೀರಕ್ಕೆ ಬಂದರು. ಬೆಳಗಿನ ಹಿತಕರವಾದ ಬಿಸಿಲು, ಎಲ್ಲರೂ ಉಲ್ಲಸಿತರಾಗಿದ್ದಾರೆ. ನದಿ ದಡದ ಮೆಟ್ಟಿಲುಗಳ ಮೇಲೆ ಒಂದಿಷ್ಟು ಮಹಿಳೆಯರು ಬಟ್ಟೆ ಒಗೆಯುತ್ತಿದ್ದರು. ಪ್ರವಾಸಿಗರನ್ನು ಕಂಡ ಅವರು, ಮೆಟ್ಟಿಲು ಪಾಚಿಗಟ್ಟಿದೆ, ಜಾರುತ್ತದೆ, ಜೋಪಾನ ಎಂದರು. ಇದನ್ನು ಮೂವರು ಕೇಳಿಸಿಕೊಂಡರು. ಇನ್ನೂ ಮೂವರು ನಿಧಾನವಾಗಿ ನದಿಯ ಕಡೆಗೆ ಬರುತ್ತಿದ್ದರು. ಅವರಲ್ಲಿ ಇಬ್ಬರು ಸಹೋದರರಿದ್ದರು. ಅವರಲ್ಲಿ ಒಬ್ಬಾತನಿಗೆ ಶ್ರವಣದೋಷವಿದ್ದಿತು. ಪಾಚಿ ಇದೆ ಜೋಪಾನ ಎಂದು ಹೇಳಿದ್ದು ಆತನಿಗೆ ಕೇಳಿಸದೆ ನದಿ ನೀರಿಗಿಳಿಯಲು ಆತ ಧಾವಿಸಿ ಬಂದುಬಿಟ್ಟ. ಪಾಚಿ ಇದ್ದ ನೀರಿನಲ್ಲಿ ಕೊಂಚ ಮುಳುಗಿದ್ದ ಮೆಟ್ಟಿಲ ಮೇಲೆ ವೇಗವಾಗಿಯೇ ಹೆಜ್ಜೆ ಇಟ್ಟ. ನೋಡು ನೋಡುತ್ತಿದ್ದಂತೆಯೇ ಆತ ನದಿ ನೀರಿನೊಳಗೆ ಬಿದ್ದುಬಿಟ್ಟ.
ತಮ್ಮನು ನೀರಿಗೆ ಬಿದ್ದದ್ದನ್ನು ನೋಡಿ ಅಣ್ಣನು ಗಾಬರಿಗೊಂಡು ತಮ್ಮನನ್ನು ರಕ್ಷಿಸಲು ಧಾವಿಸಿ ಬಂದನು. ಆದರೆ ಅಣ್ಣನು ಪಾಚಿ ಮೆಟ್ಟಿಲ ಮೇಲೆ ರಭಸದಲ್ಲಿ ಕಾಲಿಟ್ಟು ಆಯಾ ತಪ್ಪಿ ನದಿ ನೀರಿಗೆ ಬಿದ್ದೇ ಬಿಟ್ಟ. ನದಿ ದಡದಲ್ಲಿ ಶ್ರೀ ಗುರುನಾಥರ ಭಕ್ತ ಗೃಹಿಣಿಯೊಬ್ಬರು ಸ್ವಲ್ಪ ನೀರಿರುವ ಪಾಚಿ ಇಲ್ಲದ ಮೆಟ್ಟಿಲ ಮೇಲೆ ಜಪ ಮಾಡುತ್ತಾ ನಿಂತುಕೊಂಡಿದ್ದರು. ಇಬ್ಬರು ಸಹಯಾತ್ರಿಕರು ನೀರಿಗೆ ಬಿದ್ದರಲ್ಲ ಗುರುವೇ, ಇವರನ್ನು ಹೇಗಾದರೂ ರಕ್ಷಿಸೋಣ ಎಂದು ಆಕೆ ಶರವೇಗದಲ್ಲಿ ನದಿ ನೀರಿನಲ್ಲಿ ಮುಳುಗಿ ಏಳುತ್ತಿದ್ದ ಸಹೋದರರತ್ತ ಧಾವಿಸುವ ಭರಾಟೆಯಲ್ಲಿ ಪಾಚಿ ಇದ್ದ ಮೆಟ್ಟಿಲ ಮೇಲೆ ರಭಸದಲ್ಲಿ ಹೆಜ್ಜೆಯಿಟ್ಟ ಪರಿಣಾಮವಾಗಿ ಕಾಲು ಜಾರಿ ಆಕೆಯು ನೀರಿನಲ್ಲಿ ಬಿದ್ದೇ ಬಿಟ್ಟರು. ಹತ್ತು ಹದಿನೈದು ಸೆಕೆಂಡ್ಗಳ ಅವಧಿಯಲ್ಲಿ ಮೂವರು ಗುರುಭಕ್ತ ಯಾತ್ರಿಕರು ನದಿ ನೀರಿಗೆ ಬಿದ್ದಾಗಿತ್ತು. ಮೂವರಿಗೂ ಈಜು ಬಾರದು. ಗುರುಭಕ್ತ ಗೃಹಿಣಿಯಂತೂ ಜಪಮಾಲೆ ಹಿಡಿದೇ ನದಿ ನೀರಿನೊಳಗೆ ಬೀಳುತ್ತಾ ಅತ್ಯಂತ ಗಟ್ಟಿ ಧ್ವನಿಯಲ್ಲಿ ಗುರುನಾಥ ಎಂದು ಆರ್ತಾವೇಶದಲ್ಲಿ ಕೂಗಿಕೊಂಡರು. ರೆಪ್ಪೆ ಮುಚ್ಚಿ ಬಿಡುವುದರಲ್ಲಿ ಪವಾಡ ನಡೆದೇ ಬಿಟ್ಟಿತ್ತು. ನದಿ ಒಳಗಿನಿಂದ ಈ ಮೂವರನ್ನು ತೆಗೆದು ಎಸೆದಂತೆ ಮೂವರು ಒಂದೇ ಬಾರಿಗೆ ದಡಕ್ಕೆ ಬಂದು ಬಿದ್ದಿದ್ದರು. ಯಾವುದೀ ಅದ್ಭುತ ಶಕ್ತಿ? ಅದೇ ನಮ್ಮ ಅವಧೂತ ಶ್ರೀ ಗುರುನಾಥರ ದಿವ್ಯಶಕ್ತಿ. ನೀರಿಗೆ ಬಿದ್ದು ಎದ್ದರೂ ಆ ಗುರುಭಕ್ತ ಗೃಹಿಣಿಯ ಕೈಯಲ್ಲಿ ಜಪಮಾಲೆ ಹಿಡಿದದ್ದು ಹಿಡಿದಂತೆಯೇ ಇತ್ತು. ಸೀರೆಯ ಅರ್ಧ ಭಾಗ ಮಾತ್ರ ನೆನೆದಿತ್ತು. ಸಖರಾಯಪಟ್ಟಣ ಎಲ್ಲಿ, ಮಹಾರಾಷ್ಟ್ರ ಎಲ್ಲಿ, ಕರ್ನಾಟಕದ ಗಡಿ ಪ್ರದೇಶವಾದ ನವಬಾಗೆಲ್ಲಿ? ಕ್ಷಣ ಮಾತ್ರದಲ್ಲಿ ಗುರುವರ್ಯರ ದಿವ್ಯಶಕ್ತಿ ಒಂದಲ್ಲ ಎರಡಲ್ಲ ಮೂರು ಜೀವಗಳನ್ನು ಗೋವತ್ಸ ನ್ಯಾಯದಂತೆ ರಕ್ಷಿಸಿತ್ತು. ಇಂತಹ ಸ್ಮರ್ತಗಾಮಿ ಶಕ್ತಿ ಹೊಂದಿದ್ದ ನಮ್ಮ ಶ್ರೀ ಗುರುನಾಥರು ಶ್ರೀ ದತ್ತಾತ್ರೇಯರಲ್ಲದೆ ಬೇರಾರು? ಇಂತಹ ಸದ್ಗುರುವಿಗೆ ನೂರು ನಮನ ಎನ್ನುತ್ತಾ ಕರಜೋಡಿಸಿದ ಪರಿವ್ರಾಜಕ ಶಂಕರ ಕೃಪಾನಂದ ಸ್ವಾಮೀಜಿಯವರ ಮೈಯೆಲ್ಲ ರೋಮಾಂಚನವಾಗಿ ಗದ್ಗದಿತರಾಗಿ ಚಾವಣಿಯನ್ನು ದಾಟಿಸುತ್ತಾ ಕ್ಷಣಕಾಲ ಮೌನಕ್ಕೆ ಶರಣಾದರು. ಪ್ರಸಂಗವನ್ನು ಯವೆಯಿಕ್ಕದೆ ಆಲಿಸುತ್ತಿದ್ದ ಭಕ್ತರನೇಕರ ಕಣ್ಣಾಲಿಗಳಲ್ಲಿ ನೀರು ತುಂಬಿತ್ತು. ಗುರು ಕಾರುಣ್ಯದ ಉತ್ತುಂಗ ಶಿಖರವನ್ನೇ ದರ್ಶಿಸಿದಂತಾಗಿತ್ತು. ಒಂದು ನಿಮಿಷ ದಿವ್ಯ ಮೌನವೇ ಅಲ್ಲಿ ಆವರಿಸಿತ್ತು.
ಸ್ವಾಮೀಜಿ ಮಾತಿಗಾರಂಭಿಸಿದರು. ಭಾವನೆಯ ಶರಧಿ ಉಕ್ಕಿದಾಗ ಅದು ಕಣ್ಣಂಚಿನಲ್ಲಿ ಕಂಬನಿಯಾಗಿಯೋ ಆನಂದ ಬಾಷ್ಪವಾಗಿಯೋ ಕಾಣಿಸಿಕೊಳ್ಳುತ್ತದೆ. ಇಲ್ಲಿ ಈಗ ಆಗಿರುವುದೂ ಅದೇ. ಭಾವ ಭಾವನಾ ಸಂಪನ್ನನೇ ನಿಜವಾದ ಮನುಷ್ಯ. ನಿರ್ಭಾವವು ಜಡತ್ವ, ಭಾವವು ಚೈತನ್ಯ, ಭಾವವು ಹೃದಯದಿಂದ ಚಿಮ್ಮುವ ಚಿಲುಮೆ. ಜೀವನದ ಜೀವಂತಿಕೆಗೆ ಇದು ಬೇಕು. ಭಾವವೇ ಮಾನವೀಯತೆಗೆ ತಳಹದಿ. ಮಾನವೀಯತೆಯ ಮಹಾಸಾಗರವೇ ಶ್ರೀ ಗುರುನಾಥರಲ್ಲಿ ಅಡಗಿತ್ತು. ಭಗವಂತನು ಕೊಟ್ಟಿದ್ದರಲ್ಲಿ ತೃಪ್ತಿ ಇರಬೇಕು. ಕೊರತೆಯಾಗದಂತೆ ಕೊಡುತ್ತಾನೆ ಎಂಬ ನಂಬಿಕೆ ಇರಬೇಕು. ಹಾಗಲ್ಲದೆ ಅತಿ ಆಸೆಯಿಂದ ಮಾನವೀಯತೆಯನ್ನು ಕಡೆಗಣಿಸಬಾರದು. ಒಬ್ಬ ಶ್ರೀಮಂತನಿಗೆ ಹೊಕ್ಕ ಅತಿಯಾಸೆ ಎಂಬ ಮುಳ್ಳನ್ನು ಶ್ರೀ ಗುರುನಾಥರು ಹೇಗೆ ಕಿತ್ತು ಬಿಸುಡಿದರು ಎಂಬುದಕ್ಕೆ ಈ ಪ್ರಸಂಗವನ್ನು ಆಲಿಸಿರಿ. ಒಮ್ಮೆ ಹಿರಿಯ ಶ್ರೀಮಂತ ವ್ಯಕ್ತಿಯೋರ್ವರು ಗುರುನಿವಾಸಕ್ಕೆ ಬಂದರು. ಅಲ್ಲಿ ಗುರುವರ್ಯರನ್ನು ಕಂಡು ನಮಸ್ಕರಿಸಲು ಮುಂದಾದರು. ಆಗ ಶ್ರೀ ಗುರುನಾಥರು, ನೀವು ನನಗೆ ನಮಸ್ಕಾರ ಮಾಡಬೇಡಿ ಎಂದರು. ಆಗ ಆ ವ್ಯಕ್ತಿಯು, ಏಕೆ ಗುರುಗಳೇ ಎಂದು ಪ್ರಶ್ನಿಸಿದರು. ಇರಲಿ, ತಾಳಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ನಿಮ್ಮ ನಿವೃತ್ತಿ ವೇತನ? ಆ ವ್ಯಕ್ತಿ ಹದಿನೈದು ಸಾವಿರ ಎಂದರು. ನಂತರ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಎಷ್ಟು ಹಣವಿದೆ, ನಿಮಗೆ ನಿವೇಶನ ಎಷ್ಟಿದೆ, ಮನೆ ಎಷ್ಟಿದೆ ಎಂದು ಶ್ರೀ ಗುರುನಾಥರು ಪ್ರಶ್ನಿಸಿದರು. ಗುರುಗಳ ಬಳಿ ಸುಳ್ಳು ಹೇಳಲಾಗದೆ ಆ ವ್ಯಕ್ತಿಯು ವಿವರಗಳನ್ನು ಸರಿಯಾಗಿ ಹೇಳಿದರು. ಆಗ ಗುರುಗಳು, ನೋಡಿ ಸರ್, ನಿಮ್ಮ ಬಳಿ ಇಷ್ಟೆಲ್ಲ ಹಣ ಆಸ್ತಿ ಇದೆ. ಆದರೂ ನೀವು ನಿಮ್ಮ ಮಗನ ಮದುವೆ ಸಂದರ್ಭದಲ್ಲಿ ಬೀಗರಿಂದ ನಿಮ್ಮ ಹೆಸರಿಗೆ ಅವರ ನಿವೇಶನವನ್ನು ಬರೆಸಿಕೊಂಡಿರಿ. ಈಗ ಅವರು ಕಷ್ಟದಲ್ಲಿದ್ದಾರೆ. ಅವರಿಗೆ ಆ ನಿವೇಶನದ ಅಗತ್ಯತೆ ಇದೆ. ಇದೇಕೆ ನಿಮಗೆ ತಿಳಿಯಲಿಲ್ಲ? ಮೊದಲು ನಿಮ್ಮ ಬೀಗರಿಗೆ ನಿವೇಶನ ವಾಪಸು ಮಾಡಿ, ಆಮೇಲೆ ಇಲ್ಲಿ ಬನ್ನಿ, ನಮಸ್ಕಾರ ಮಾಡಿಸಿಕೊಳ್ಳುತ್ತೇನೆ ಎಂದರು. ಆ ಶ್ರೀಮಂತ ವ್ಯಕ್ತಿಯು ಒಮ್ಮೆಲೆ ತಬ್ಬಿಬ್ಬಾದರು. ಗುರುವಾಣಿಯು ಸರ್ವಸಾಕ್ಷಿಯಾದ ಭಗವಂತನ ವಾಣಿಯಂತೆ ಮೊಳಗಿತು. ತಲೆ ತಗ್ಗಿಸಿಕೊಂಡು ಆತ ಅಲ್ಲಿಂದ ಹೊರಹೊರಟರು. ಗುರುವರ್ಯರು ಯಾವಾಗಲೂ ಹೇಳುತ್ತಿದ್ದರು, ಸಂಗ್ರಹ ಮಾಡಬೇಡಿ, ಅಂದಿನ ಅಗತ್ಯಕ್ಕಷ್ಟೇ ಗಮನ ಕೊಡಿ. ನೀವು ಸಂಗ್ರಹ ಮಾಡುವುದರಿಂದ ಇನ್ನೊಬ್ಬರಿಗೆ ಸಿಗಬೇಕಾದುದನ್ನು ನೀವು ಕಿತ್ತುಕೊಂಡಂತೆ ಎಂದು ಎಚ್ಚರವಹಿಸುತ್ತಿದ್ದರು.
ನೋಡಿರಪ್ಪ, ಜಗತ್ತಿನಲ್ಲಿ ಇರುವುದು ಎರಡೇ ಜಾತಿ. ಸಾತ್ವಿಕ ಜನರದ್ದು ಒಂದು ಜಾತಿಯಾದರೆ ಕುತಂತ್ರಿ ಜನರದ್ದು ಮತ್ತೊಂದು ಜಾತಿ. ರೂಢಿಗತ ಜಾತಿಯು ಮನೆಯ ಆಚರಣೆಗಳಿಗೆ ಅಗತ್ಯವೇ ಹೊರತು ಸಮಾಜಕ್ಕಲ್ಲ. ದುಷ್ಟ ಜನರು ಬೇಗ ಬೇಗನೆ ಒಂದಾಗುತ್ತಿರುವಾಗ ಸಾತ್ವಿಕ ಜನರು ಬೇಗ ಬೇಗನೆ ಒಂದಾಗಬೇಕು. ಹೃದಯದ ಹದ ನೆಲದಲ್ಲಿ ಮಾನವೀಯತೆಯ ಸಸಿಯನ್ನು ನೆಟ್ಟು ಪೋಷಿಸುವುದೇ ಇದಕ್ಕೆ ರಾಜಮಾರ್ಗ. ನಮ್ಮ ಶ್ರೀಗುರುಗಳು ಮಾನವೀಯತೆಯ ಮಹಾಮೂರ್ತಿಯಾಗಿ ವರ್ತಿಸಿ ಉಜ್ವಲ ಮೇಲ್ಪಂಕ್ತಿ ಹಾಕಿಕೊಟ್ಟು ಸಾಮರಸ್ಯ ಸಾಧಿಸಿದ ಪ್ರಸಂಗವನ್ನು ಹೇಳುತ್ತೇನೆ ಕೇಳಿ. ವಿಚಾರ ಮಾಡುವುದೆಂದರೆ ಸತ್ಯದ ಆಳಕ್ಕೆ ಹೋಗುವುದು, ಜಡದಿಂದ ಸೂಕ್ಷ್ಮಕ್ಕೆ ಹೋಗುವುದು, ಸೂಕ್ಷ್ಮದಿಂದ ಅತಿ ಸೂಕ್ಷ್ಮಕ್ಕೆ ಹೋಗುವುದು. ಅತಿ ಸೂಕ್ಷ್ಮದಲ್ಲಿಯೂ ಅಸ್ತಿತ್ವವಿದೆ. ಇದು ಸತ್ಯಾನ್ವೇಷಕನಿಗೆ ಎಟುಕುವ ಫಲವೇ ಹೊರತು ವಿರುದ್ಧ ದಿಕ್ಕಿನ ಚಿಂತಕನಿಗಲ್ಲ. ಗುರುತತ್ವವು ಅತಿ ಸೂಕ್ಷ್ಮ ಶಕ್ತಿ, ಅದಕ್ಕೆ ಅಳಿವಿಲ್ಲ. ಅದು ತನಗೆ ಬೇಕೆನಿಸಿದಾಗ ಪಂಚಭೂತಾತ್ಮಕ ರೂಪದೊಳಗೆ ಇದ್ದು ಪಂಚಭೂತಾತೀತವಾಗಿ ಕೆಲಸ ಮಾಡುತ್ತದೆ. ತನಗೆ ಬೇಕಾದುದನ್ನು ಸೃಷ್ಟಿಸುತ್ತದೆ. ಇದೆ ಎಂದು ಸಾಮಾನ್ಯರು ವಾದಿಸುವುದನ್ನು ಇಲ್ಲದಂತೆಯೂ ಮಾಡುತ್ತದೆ. ಇಲ್ಲವೆಂದು ಜನರಾಡುವುದನ್ನು ಇರುವಂತೆಯೂ ಮಾಡುತ್ತದೆ. ಇದೇ ಭಾರತಾಂಬೆಯ ಯೋಗಿಗಳ ಮಹಿಮಾನ್ವಿತರ ದಿವ್ಯಶಕ್ತಿ. ವೇದಗಳ ಕಾಲದಿಂದಲೂ ಈ ನಾಡಿನ ಮಣ್ಣಿನ ಕಣಕಣದಲ್ಲೂ ಅಲೌಕಿಕ ದೈವಿಕ ಶಕ್ತಿ ಅಂತರ್ಗತವಾಗಿದೆ. ಕೆಲವರಿಗೆ ಮಾತ್ರವೇ ಈ ಅಂತರ್ಗತ ಶಕ್ತಿಯನ್ನು ತನ್ನೊಳಗೆ ಎಳೆದುಕೊಳ್ಳುವ ಸಾಮರ್ಥ್ಯವಿರುತ್ತದೆ. ಅವರೇ ಸಂತ ಮಹಾತ್ಮರು. ನಮ್ಮ ಹಲವು ಜನಗಳ ಪುಣ್ಯದ ಫಲವೋ ಎಂಬಂತೆ ನಾವು ಅವಧೂತ ಮಹಾತ್ಮರನ್ನು ನೋಡಿದೆವು, ಅವರ ಕೃಪೆಗೆ ಪಾತ್ರರಾದೆವು. ನಮ್ಮ ಗುರುಗಳು ತಮ್ಮ ಪಾಲಿನ ಕರ್ತವ್ಯವನ್ನು ಶಿಸ್ತುಬದ್ಧವಾಗಿ ಸಮಯಕ್ಕೆ ಸರಿಯಾಗಿ ಮಾಡುತ್ತಿದ್ದರು. ಭಕ್ತವರ್ಗದವರಿಂದಲೂ ಅದನ್ನೇ ನಿರೀಕ್ಷಿಸುತ್ತಿದ್ದರು. ಕೆಲವರಿಗಂತೂ ಕರ್ತವ್ಯವನ್ನು ಬಾಕಿ ಉಳಿಸಿಕೊಂಡು ಇಲ್ಲಿ ಬಂದು ಕೂರಬೇಡಿ ಎಂದು ಹೇಳುತ್ತಿದ್ದರು. ಒಂದೆರಡು ದಶಕಗಳ ಹಿಂದೆ ಗುರುಗಳು ದೂರದ ಜಿಲ್ಲಾ ಕೇಂದ್ರಕ್ಕೆ ಹೋಗಿ ತೋಟದ ಫಸಲನ್ನು ಮಾರಾಟದ ಕೇಂದ್ರಕ್ಕೆ ತಲುಪಿಸುತ್ತಿದ್ದರು. ಆ ಸಂದರ್ಭದಲ್ಲಿ ಓರ್ವ ಚಮ್ಮಾರನು ಅವರಿಗೆ ಅಚ್ಚುಕಟ್ಟಾಗಿ ಚಪ್ಪಲಿಯನ್ನು ಹೊಲೆದುಕೊಟ್ಟಿದ್ದನು. ಆತನು ಸಾತ್ವಿಕನು, ವೃತ್ತಿನಿಷ್ಠೆಯುಳ್ಳವನೂ ಆಗಿದ್ದನು. ಒಮ್ಮೆ ಆತನು ಚಪ್ಪಲಿ ಹೊಲಿದುಕೊಡುತ್ತಿದ್ದಾಗ ಗುರುಗಳು ವಾತ್ಸಲ್ಯ ಭಾವದಿಂದ ಆತನನ್ನು ನೋಡಿ, ನಿನ್ನ ಜೀವನ ಮುಂದೆಯೂ ಚೆನ್ನಾಗಿರುತ್ತದೆ, ನಿನ್ನ ಇಬ್ಬರು ಮಕ್ಕಳು ವೈದ್ಯರಾಗುತ್ತಾರೆ ಎಂದು ಆಶೀರ್ವದಿಸಿದರು. ಆತನ ಆನಂದಕ್ಕೆ ಪಾರವಿಲ್ಲದಂತಾಯಿತು. ಆತ ವಿನಮ್ರವಾಗಿ ನಮಿಸಿದ. ಹಲವು ವರ್ಷಗಳು ಉರುಳಿತು. ಅದೊಂದು ದಿನ ಮಧ್ಯಾಹ್ನದ ಸಮಯ. ಬಿಸಿಲು ತೀವ್ರತೆಯಲ್ಲಿತ್ತು. ಗುರುಗಳು ಹೊಸ ನಿವಾಸದ ಮೊಗಸಾಲೆಯಲ್ಲಿ ಕುರ್ಚಿಯಲ್ಲಿ ಕುಳಿತಿದ್ದರು. ಅಲ್ಲಿ ಅಳವಡಿಸಿದ್ದ ಜಾಲರಿಯಿಂದ ನೋಡಿದರೆ ಹೊರಗೆ ಯಾರಾದರೂ ಬರುವುದು ಗೊತ್ತಾಗುತ್ತಿತ್ತು. ಒಳಗೆ ಭಕ್ತರು ಕಡಿಮೆ ಇದ್ದರು. ಮಾತುಕತೆ ನಡೆಯುತ್ತಿತ್ತು. ಆ ಸಂದರ್ಭದಲ್ಲಿ ಹೊರಗೆ ದಂಪತಿ ಬಂದು ನಿಂತರು. ಎಷ್ಟು ಹೊತ್ತಾದರೂ ಒಳಗೆ ಬರಲಿಲ್ಲ. ಗುರುಗಳು ಯಾರದು, ಒಳಗೆ ಬನ್ನಿ ಎಂದರು. ಅವರು ಬರಲಿಲ್ಲ. ಮತ್ತೊಮ್ಮೆ ಕರೆದರು. ಇಲ್ಲ ಸ್ವಾಮಿ, ನಾವು ಒಳಗೆ ಬರೋದಿಲ್ಲ, ನಾವು ಚಮ್ಮಾರರು ಎಂದರು. ಗುರುವರ್ಯರು ಎಲ್ಲ ಸಂದರ್ಭದಲ್ಲೂ ನೀತಿಗೆ ಮಹತ್ವ ನೀಡುತ್ತಿದ್ದರು, ಜಾತಿಗೆ ಅಲ್ಲ. ಗುರುವರ್ಯರ ಬಳಿಯಲ್ಲಿ ಎಲ್ಲ ಜಾತಿಯ ಭಕ್ತರು ಸಂಕೋಚವಿಲ್ಲದೆ ಕೂರಲು ಅವಕಾಶವಿತ್ತು. ಆ ದಂಪತಿಗೆ ಒಳಗೆ ಬರಲು ಸಂಕೋಚ. ಒಳಗೆ ಬರಲು ಇನ್ನೂ ಹಿಂದೆ ಮುಂದೆ ನೋಡುತ್ತಿದ್ದರು. ಆಗ ಗುರುಗಳು, ನೀವೇ ಒಳಗೆ ಬರುತ್ತೀರೋ ಅಥವಾ ನಾನೇ ಎದ್ದು ಆಚೆಗೆ ಬರಲೋ ಎಂದು ಗಟ್ಟಿಯಾಗಿ ಪ್ರಶ್ನಿಸಿದರು. ಆಗ ಆ ದಂಪತಿ ಕೊಂಚ ಸಂಕೋಚ ಪಟ್ಟುಕೊಂಡೇ ಒಳಬಂದು ಗುರುಗಳ ಎದುರು ನಿಂತರು. ನೀವು ಯಾರು, ಎಲ್ಲಿಂದ ಬಂದಿರಿ ಎಂದರು. ಆ ದಂಪತಿಗಳು ತಾವಿರುವ ಜಿಲ್ಲಾ ಕೇಂದ್ರದ ಹೆಸರು, ತಮ್ಮ ಹೆಸರು, ವೃತ್ತಿ ತಿಳಿಸಿ, ಅಂದು ನಾವು ನಿಮ್ಮ ಚಪ್ಪಲಿ ಹೊಲೆದು ಕೊಡುತ್ತಿದ್ದಾಗ ನಮ್ಮ ಇಬ್ಬರು ಮಕ್ಕಳು ವೈದ್ಯರಾಗುವುದಾಗಿ ಹೇಳಿದ್ದಿರಿ. ನಿಮ್ಮ ಆಶೀರ್ವಾದದ ಫಲ ಮಕ್ಕಳು ಚೆನ್ನಾಗಿ ಓದಿದರು. ಇಬ್ಬರಿಗೂ ಮೆಡಿಕಲ್ ಸೀಟು ಸಿಕ್ಕಿತು. ಒಬ್ಬನಿಗೆ ಈಗಾಗಲೇ ವೈದ್ಯನಾಗಿ ಕೆಲಸ ಸಿಕ್ಕಿದೆ. ಇನ್ನೊಬ್ಬನು ಮೆಡಿಕಲ್ ಕಾಲೇಜಿನಲ್ಲಿ ಓದುತ್ತಿದ್ದಾನೆ. ಇದನ್ನು ನಿಮಗೆ ತಿಳಿಸಿ ಹೋಗೋಣ ಅಂತ ಬಂದೆವು ಎಂದು ಹೇಳಿ ಗುರುಗಳಿಗೆ ನಮಸ್ಕರಿಸಿದರು. ಒಮ್ಮೆಲೆ ಅದು ಹೃದಯಸ್ಪರ್ಶಿ ಸನ್ನಿವೇಶವಾಗಿ ಮಾರ್ಪಟ್ಟಿತು. ಶ್ರಮಜೀವಿಗಳ ಮಕ್ಕಳು ಶ್ರದ್ಧೆಯಿಂದ ಓದಿ ಉನ್ನತ ಅವಕಾಶವನ್ನು ಪಡೆದುಕೊಂಡರು ಎಂಬುದು ಯಾರೇ ಆದರೂ ಸಂತೋಷ ಪಡುವ ವಿಷಯ. ಗುರುಗಳ ಮುಖದಲ್ಲೂ ಸಂತಸ ಮಂದಹಾಸ ಮಿನುಗುತ್ತಿತ್ತು. ನಿತ್ಯ ನೀವು ಹೇಗೆ ಕಾಯಕ ಮಾಡುತ್ತೀರಿ ಎಂದೆಲ್ಲ ವಿಚಾರಿಸಿ ಆ ದಂಪತಿಗಳು ಕಾಯಕದಲ್ಲಿಯೇ ದೇವರನ್ನು ಕಂಡುಕೊಂಡಿರುವ ರೀತಿಯನ್ನು ಮೆಚ್ಚಿದರು. ನಂತರ ಎರಡು ಕುರ್ಚಿ ಹಾಕಿಸಿ ಕೂರಿಸಿದರು. ಇಬ್ಬರಿಗೂ ಈಗ ಪಾದಪೂಜೆ ಆಗಬೇಕು, ಬೇಗ ಸಿದ್ಧತೆ ಮಾಡಿ ಎಂದರು. ಹತ್ತಿರದಲ್ಲಿದ್ದ ಯುವಭಕ್ತರು ತ್ವರಿತವಾಗಿ ಸಿದ್ಧತೆ ಮಾಡಿದರು. ಆ ಇಬ್ಬರು ದಂಪತಿಗಳ ಪಾದ ತೊಳೆದು ಕ್ರಮವಾಗಿ ಪಾದಪೂಜೆ ನೆರವೇರಿಸಲಾಯಿತು.
ಯಥೋಚಿತವಾಗಿ ಸತ್ಕರಿಸಲಾಯಿತು. ಅವರಿಬ್ಬರಿಗೂ ಪ್ರಸಾದ ಭೋಜನವೂ ಆಯಿತು. ಆ ದಂಪತಿಗಳು ಆನಂದ ಭರಿತರಾಗಿ ಮತ್ತೆ ಮತ್ತೆ ನಮಿಸುತ್ತಾ ಬಸ್ ನಿಲ್ದಾಣದ ಕಡೆಗೆ ತೆರಳಿದರು. ನೋಡಿದೆಯಪ್ಪ, ಸಜ್ಜನಿಕೆಗೆ ಯಾವ ರೀತಿ ಗೌರವ ಸಲ್ಲಿಸಬೇಕು, ಪ್ರಾಮಾಣಿಕರನ್ನು ಹೇಗೆ ಪುರಸ್ಕರಿಸಬೇಕು ಎಂಬುದಕ್ಕೆ ಮಹಾಪಾಠ ಇದು ಎಂದು ಸ್ವಾಮೀಜಿ ವ್ಯಾಖ್ಯಾನಿಸಿದರು. ಇಲ್ಲಿಗೆ ಮೂವತ್ತೆಂಟನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.